ಪಂಗಡ ಬರ್ತದೆ. ಈಗ ಆ, ಪಂಚಮಶಾಲಿ ಲಿಂಗಾಯತರು ಈ ಟೂ ಎ ಕ್ಯಾಟಗರಿಯಲ್ಲಿ ನಮ್ಮನ್ನು ಸೇರಿಸಬೇಕು ಅಂತೇಳಿ ಒಂದು ಹೋರಾಟ ನಡೆಸ್ತಾ ಇದ್ದಾರೆ.
ಹ್ಮ್.
ಆ ಹೋರಾಟಕ್ಕೆ ನಮ್ದೇನು ತೊಂದರೆ ಇಲ್ಲ. ಯಾಕಂತಂದರೆ ಅವರು ಅವ್ರು ಕೇಳುವಂಥದ್ದು ಅವರು ಇದ್ದಾರೆ. ಈಗ ಮುನ್ನೂರ ಎಂಟು ಉಪಜಾತಿ ಇದ್ದಾವೆ.
ಈಗಾಗಲೇ ಯಾವ ಕ್ಯಾಟಗರಿಯಲ್ಲಿ ಬರ್ತಾರೆ ಅವರು?
ಇಲ್ಲ, ಟೂ ಎ ಟೂ ಎ ಈಗ ಅವರು
ಮೂರು ಬಿ.
ತ್ರೀ ಬಿದಲ್ಲಿ ಬರ್ತಾರೆ.
ಹ್ಮ್, ಅದೇ ಟೂ ಎಲ್ಲಿ ಸೇರಿಸ್ಬೇಕು.
ಅವ್ರು ಸ ಟೂ ಎದಲ್ಲಿ ಸೇರಿಸ್ಬೇಕು ಅಂತೇಳಿ ಅವ್ರ ಹೋರಾಟ ನಡೀತಾ ಇದೆ.
ಹ್ಮ್.
ಬಟ್ ಈ ಟೂ ಎದಲ್ಲಿ ನಮಗೆ ಸಿಗುವಂಥ ಒಂದು ಸರ್ಕಾರದ ಬೆನಿಫಿಟ್ ಅಂದರೆ ಕೇವಲ ಹದಿನೈದು ಪರ್ಸೆಂಟ್ ಮಾತ್ರ.
ಹ್ಮ್.
ಒಂದು ಅವರು ಬಹುಸಂಖ್ಯಾತದಲ್ಲಿರುವ ಇರುವಂಥ ಲಿಂಗಾಯತರು ಇದರಲ್ಲಿ ಏನಾದರೂ ಸೇರ್ಪಡೆ ಆದರೆ ನಾವು ಅದರಲ್ಲಿ ಈ ಹಿಂದುಳಿದ ವರ್ಗದವರು ತುಂಬ ವಂಚಿತರಾಗ್ತೀವಿ. ಹಾಗಾಗಿ ಆ ಟೂ ಎದಲ್ಲಿ ಅವರನ್ನು ಸೇರಿಸಬಾರ್ದು ಅಂತೇಳಿ ನಮ್ಮದೊಂದು ಹೋರಾಟ ಇವತ್ತು ನಡೀತಾ ಇದೆ. ಆ, ತಾಲೂಕಿನ ಎಲ್ಲ ಹಿಂದುಳಿದ ವರ್ಗದ ಸಮಾಜದ ಪ್ರಮುಖರು ಇವತ್ತು ಬಂದು ನಿಮ್ಗೊಂದು ಮನವಿ ಕೊಡ್ತೀವಿ. ಈ ಮನವಿಯನ್ನು ತಾವು ಆ, ಮಾನ್ಯ ರಾಜ್ಯಪಾಲರಿಗೆ ತಲುಪಿಸಬೇಕಂತೇಳಿ ನಾವು ವಿನಯ ವಿನಂತಿ ಇದೆ. ಅದನ್ನು ಓದಿ ಇದು ಮಾಡ್ತೀವಿ.
ಓದಿ.
ಹ್ಮ್.
ಹಾಂ ಸರ್.